ನಮಸ್ಕಾರ ಕನ್ನಡಿಗರೇ, ಎಲ್ಲರಿಗೂ ನನ್ನ ಪ್ರೀತಿಯ ಯೂಟ್ಯೂಬ್ ಚಾನಲ್ ಪಿ ಆರ್ YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಕನ್ನಡ ಚಿತ್ರರಂಗದ ಒಂದು ಮೈಲುಗಲ್ಲು ಹಾಗೂ ಕನ್ನಡ ಚಿತ್ರರಂಗ ಇದೆ ಅಂತ ತೋರಿಸಿಕೊಟ್ಟ ದಿನ. ಏನದು ಕನ್ನಡ ಚಿತ್ರರಂಗದ ಇದೆ ಅಂತ ತೋರಿಸ್ಕೊಟ್ಟಿದ್ದ ದಿನ? ಬನ್ನಿ ಹೇಳ್ತೀನಿ. ಅದಕ್ಕೆ ಮೊದಲು ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಅಭಿಪ್ರಾಯ ಏನೇ ಇದ್ರೂ ನೇರವಾಗಿ ತಿಳಿಸಿ, ನಾನು ಅದನ್ನು ತಿದ್ಕೊತೀನಿ. ಮೇ 7ನೇ ತಾರೀಕು 1954 ಕನ್ನಡ ಚಿತ್ರರಂಗದ ಅವಿನಾಶಕ ದೊರೆ, ಕನ್ನಡಿಗರ ಕಣ್ಮಣಿ, ಪದ್ಮಭೂಷಣ, ರಸಿಕರ ರಾಜ, ಗಾನ ಗಂಧರ್ವ, ಭುವನೇಶ್ವರಿ ಪುತ್ರ, ಕನ್ನಡ ರಾಜರಾಜೇಶ್ವರಿಯ ವರಪುತ್ರ, ನಮ್ಮೆಲ್ಲರ ಪ್ರೀತಿಯ ಅಣ್ಣವರು ಅಭಿನಯದ ಮೊದಲ ಚಿತ್ರ ಬೇಡರ ಕಣ್ಣಪ್ಪ ಚಿತ್ರ ಬಿಡುಗಡೆಯಾಗಿ ಇಂದಿಗೆ 7ನೇ ತಾರೀಕು 5ನೇ ತಿಂಗಳು 2025ಕ್ಕೆ 71 ವರ್ಷಗಳು ತುಂಬುತ್ತೆ. ನಮ್ಮ ಗುಬ್ಬಿ ವೀರಣ್ಣವರು ತೆಗೆದಂಥ ಚಿತ್ರ ಇದು. ಗುಬ್ಬಿ ವೀರಣ್ಣವರು ಈ ಬೇಡರ ಕಣ್ಣಪ್ಪ ನಾಟಕನ ತುಂಬ ಸಲ ಮಾಡಿದ್ದು. ಅವರು ಮಾಡಿದಾಗ ಇದನ್ನು ಫಿಲಮ್ ಮಾಡೋಣ ಅಂತ ಹೇಳ್ಬಿಟ್ಟು ಗುಬ್ಬಿ ವೀರಣ್ಣವರು ಯೋಚನೆ ಮಾಡಿ, ಸರಿ ಆಯಿತು ಅಂತ ಒಂದು ಯೋಚನೆ ಮಾಡಿ ಫಿಲಮ್ ಮಾಡೋಕ್ಕೆ ನಿರ್ಧಾರ ಮಾಡಿದ್ರು. ಅವರು ಅದನ್ನು ನಿರ್ಧಾರ ಮಾಡೋಕ್ಕೆ ಮೊದಲೇ ಅವರು ತಮಿಳಲ್ಲಿ ಒಂದು ಪಿಕ್ಚರ್ ತೆಗೆದಿದ್ರು, ಸತ್ಯ ಶೋಧನೆ ಅಂತೇನೋ, ಶೋಧನೆ ಶೋಧನೆ ಅಂತೇನೋ ಬರುತ್ತೆ. ಅದು ಮಾಡಿಬಿಟ್ಟು ಅವರು ತುಂಬ ಲಾಸ್ ಮಾಡ್ಕೊಂಡಿದ್ರು ಆ ಚಿತ್ರ ಮಾಡಿ. ಅವ್ರಿಗೆ ಒಂದು ಕಡೆ ಭಯ, ಏನಪ್ಪ ಮತ್ತೆ ನಾನು ಈ ಪಿಕ್ಚರ್ನ ತೆಗೆದ್ರೆ ನನಗೆ ದುಡ್ಡು ಹುಟ್ಟುತ್ತದೋ ಇಲ್ವೋ ಅನ್ನೋ ಒಂದು ಕಡೆ ಭಯ. ಆ ಭಯದಿಂದ ಅವ್ರು ಏನು ಮಾಡಿದ್ರು, ಸ್ಟಾಪ್ ಮಾಡಿದ್ರು. ಅಲ್ಲಿಗೆ ಪಿಕ್ಚರ್ನ ಮಾಡೋದನ್ನ ಸ್ವಲ್ಪ ಸೈಡ್ಗಿಟ್ಟು ಇನ್ಯಾವುದಾದ್ರು ಒಬ್ಬ ಪ್ರೊಡ್ಯೂಸರ್ನ ಹುಡ್ಕೋಣ, ನಾನು ಮತ್ತು ಅವರಿಬ್ಬರು ಪಾರ್ಟ್ನರ್ಶಿಪ್ ಆಗಿ ಮಾಡೋಣ, ಮಾಡಿಬಿಟ್ಟು ಈ ಪಿಕ್ಚರ್ನ ತೆಗೆಯೋಣ ಅಂತ ಗುಬ್ಬಿ ವೀರಣ್ಣವರು ಯೋಚನೆ ಮಾಡುತ್ತಾ ಇದ್ದಾಗ ಅವ್ರಿಗೆ ಸಿಕ್ಕಂಥ ವ್ಯಕ್ತಿ AVM studio ಮಾಲೀಕರು ಚಿಟ್ಟನ್ನಿಯವರು.
ಇವರು ಸಿಕ್ಕಿದ ಸಮಯದಲ್ಲಿ ಇವ್ರ ಜೊತೆ ಸೇರಿಕೊಂಡು ಒಂದು ಚಿತ್ರನ ಮಾಡೋಣ ಇದನ್ನು ಅಂತ ಅವರಿಗೆ ಕಥೆ ಎಲ್ಲ ಹೇಳಿದ್ರು. ಅವ್ರಿಗೆ ತುಂಬ ಇಷ್ಟ ಆಯಿತು. ಯಾರಿಗೆ? ನಮ್ಮ ಚಿಟ್ಟಯ್ಯನವ್ರಿಗೆ. ಅವ್ರೇನು ಮಾಡಿದ್ರು, ರೆಡಿ, ನಾನು ರೆಡಿ ಇದ್ದೀನಿ ಮಾಡೋಕ್ಕೆ. ಯಾಕಂದರೆ ಅವರು ಸುಮಾರು ಸಲ ಈ ಬೇಡರ ಕಣ್ಣಪ್ಪದ ನಾಟಕನ ನೋಡಿದ್ರಂತೆ. ಅವರು ಅದಕ್ಕೋಸ್ಕರ ಸರಿ ಆಯಿತು ಅಂದ್ಬಿಟ್ಟು ಅವರು ಒಪ್ಕೊಂಡು ಮಾಡಿದ್ರು. ಅವರು ರೆಡಿ ಮಾಡಿದ್ರು. ಸರಿ ಆಯಿತು. ಅದರ ನಿರ್ದೇಶಕರು HNL ಸಿಂಹ ಅವರು ಸಹ ರೆಡಿ ಆದರು, ಚಿತ್ರ ಮಾಡೋಣ ಅಂತ ಅಂದ್ಬಿಟ್ಟು. ಆಗ ಮೇಕಪ್ ಟೆಸ್ಟ್ ಮಾಡಬೇಕು, ಹೀರೋ ಯಾರು ಹೀರೋ ಯಾರು ಅಂತ ಮೇಕಪ್ ಟೆಸ್ಟ್ ಮಾಡೋಕ್ಕೆ ಮಾಡಿದ್ರು. ಎಲಿವಾರು ಸಿದ್ದಯ್ಯ ಅಂತ ಒಬ್ಬರು, ಮತ್ತು ಇನ್ನೊಬ್ಬರು ಬ್ರೆಡ್ ರಾಜು ಅಂತ, ಅವರಿಬ್ಬರನ್ನ ಹೀರೋ ಆಗಿ ಆಯ್ಕೆ ಮಾಡಿದ್ರು. ಆಯ್ಕೆ ಮಾಡಿ ಅವರಿಬ್ಬರನ್ನ ಮೇಕಪ್ ಟೆಸ್ಟನ್ನು ಮಾಡಿಸಿದ್ರು. ಅವರಿಬ್ಬರು ಮೇಕಪ್ ಟೆಸ್ಟ್ ಮಾಡಿಸಿದ್ಮೇಲೆ ಯಾಕೋ HNL ಸಿಂಹ ಅವ್ರಿಗೂ ಹಾಗೂ ಗುಬ್ಬಿ ವೀರಣ್ಣವ್ರಿಗೂ ಯಾಕೋ ಇಷ್ಟ ಆಗಿಲ್ಲ. ಓ ಬೇಡ, ಇವರು ಅಷ್ಟು ನಮ್ಮ ಇದಕ್ಕೆ ಬೇಡರ ಕಣ್ಣಪ್ಪ ಅನ್ನೋ ಒಂದು ಪಾತ್ರಕ್ಕೆ ಇವರು ಅಷ್ಟು ಹೋಲ್ತಾ ಇಲ್ಲ, ಬೇಡ ಇವರು ಅಂತ ಬಿಟ್ಟು ಅವ್ರನ್ನ ಬಿಟ್ಬಿಟ್ರು. ಈ ಬೇಡರ ಕಣ್ಣಪ್ಪ ನಾಟಕ ಮಾಡಿದ್ರಲ್ಲ, ಅವಾಗ ಅಣ್ಣವರು ನಾಟಕಗಳನ್ನ ಮಾಡಿದರು. ಅದನ್ನು ನೋಡಿದಂಥ HNL ಸಿಂಹ ಅವರು, ಈ ಥರ ಸುಬ್ಬಯ್ಯನಾಯ್ಡು ಕಂಪ್ನಿಯಲ್ಲಿ ಒಬ್ಬರು ಇದ್ದಾರೆ, ಅವ್ರನ್ನ ಅವ್ರ ಕೈಯಲ್ಲಿ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಅಣ್ಣವ್ರಿಗೆ ಒಂದು ಪತ್ರ ಬರೀತಾರೆ. ಈ ಥರ ನಾವು ಬೇಡರ ಕಣ್ಣಪ್ಪ ಮಾಡ್ತಾಯಿದ್ವಿ, ನೀವು ಬನ್ನಿ ಹೆಂಗೆ ಹೆಂಗೆ ಅಂತ. ಅಣ್ಣವರು ಸರಿ ಆಯಿತು ಅಂತ ಹೇಳ್ಬಿಟ್ಟು ಮದ್ರಾಸಿನ AVM ಸ್ಟುಡಿಯೋಗೆ ಹೋಗ್ತಾರೆ. ಹೋಗಿ ಅಲ್ಲಿ ಮೇಕಪ್ ಟೆಸ್ಟ್ ಮಾಡಿಸ್ತಾರೆ. HNL ಸಿಂಹ, ಗುಬ್ಬಿ ವೀರಣ್ಣವ್ರಿಗೆ ಅಣ್ಣವ್ರು ಅವಾಗಲೇ ಪರಿಚಯ ಇರ್ತಾರೆ. ಯಾಕಂದ್ರೆ ಅವರು ಕಂಪ್ನಿಯಲ್ಲೂ ಅಣ್ಣವರು ಅಭಿನಯಿಸಿದ್ರು, ನಾಟಕಗಳನ್ನ ಮಾಡಿದ್ರು. ಸರಿ ಆಯಿತು ಅಂದ್ಬಿಟ್ಟು ಅವ್ರನ್ನ ಮೇಕಪ್ ಟೆಸ್ಟ್ ಎಲ್ಲ ಮಾಡಿಸ್ತಾರೆ. ಸರಿ ಆಯಿತು, ನೀವಿನ್ನು ಹೊರಡಿ ನೀವು ಊರಿಗೆ, ನಾವೊಂದು 3-4 ದಿನದಲ್ಲಿ ನಿಮಗೆ ಈ ವಿಷಯನ ಮುಟ್ಟಿಸ್ತೀವಿ ಅಂತ ಹೇಳ್ಬಿಟ್ಟು ಮಾಡ್ತಾರೆ. ಮಾಡಿದಾಗ ಏನಾಗುತ್ತೆ, ಇವರು ಅಣ್ಣವರು ಸರಿ ಆಯಿತು, ಮೇಕಪ್ ಟೆಸ್ಟೆಲ್ಲ ಆಯ್ತಲ್ಲ, ನಾವು ಊರಿಗೆ ಹೋಗೋಣ, ನಮ್ಮ ಪಾಡಿಗೆ ನಾವು ನಾಟಕ ಮಾಡ್ತಾರಲ್ಲ, ಇವ್ರು ಹೇಳಿ ಕಳಿಸ್ತಾರ ಅಂತ ಅಂದ್ಬಿಟ್ಟು ಅಣ್ಣವರು ಊರಿಗೆ ಹೋದ್ರು. ಅವರು ಪಾಡಿಗೆ ಅವರು ನಾಟಕನ ವಾಪಸ್ ಮತ್ತೆ ಕರ್ನಾಟಕಕ್ಕೆ ಬಂದರು. ಗಾಜನೂರಲ್ಲಿ ನಾಟಕನ ಮುಂದುವರ್ಸ್ಕೊಂಡಿದ್ರು. 3-4 ದಿನ ಆಯಿತು, ಒಂದು ವಾರ ಆಯಿತು, 10 ದಿನ ಆಯಿತು, 15 ದಿನ ಆಯಿತು, ಯಾವುದೇ ಥರದ ಇದು ಕಾಗದ ಆಗಲಿ ಏನಾದರೂ ಅಣ್ಣವ್ರಿಗೆ ಬಂದಿಲ್ಲ. ಅವ್ರಿಗೊಂಥರ ಅಣ್ಣವ್ರಿಗೊಂಥರ ಬೇಜಾರಾಗುತ್ತೆ, ಏನಪ್ಪ ನಾನು ಮೇಕಪ್ ಟೆಸ್ಟ್ ಮಾಡಿಸ್ಕೊಂಬಂದೆ ಹಾಗೆ ಅಲ್ವಲ್ಲ ಅಂತ ಅಂದ್ಬಿಟ್ಟು ಸುಮ್ಮನೆ. 18ನೇ ದಿನ ಅಣ್ಣವ್ರ ಮೇಕಪ್ ಟೆಸ್ಟ್ ಆಗಿ 18ನೇ ದಿನಕ್ಕೆ ಒಂದು ಲೆಟ್ರ್ ಬರುತ್ತೆ ಅಣ್ಣವ್ರಿಗೆ. ಆ ಲೆಟ್ರು AVM ಸ್ಟುಡಿಯೋಯಿಂದ ಬಂದಿರುತ್ತೆ.
ನೀವು ಆಯ್ಕೆಯಾಗಿದ್ದೀರಾ ಕತೆಗೆ, ಬನ್ನಿ ನೀವು ಈ ಚಿತ್ರದ ನಾಯಕರಾಗಿ ನಟಿಸಿ, ನಿಮಗೆ ನಾವು ಅಗ್ರಿಮೆಂಟ್ ಪೇಪರ್ ಕಳಿಸ್ತೀವಿ ಅಂತ ಹೇಳ್ಬಿಟ್ಟು ಒಂದು ಲೆಟರ್ ಬರುತ್ತೆ. ಅಣ್ಣವ್ರಿಗೆ ತುಂಬ ಖುಷಿಯಾಗುತ್ತೆ. ಖುಷಿಯಾಗಿ ಅಣ್ಣವರು ಮಾಲೀಕರಾದಂಥ ಸುಬ್ಬಯ್ಯನವ್ರ ಹತ್ರ, ನಾನು ಈ ಥರ ಹೋಗ್ತಾ ಇದ್ದೀನಿ, ನನಗೆ ಕರೆದಿದ್ದಾರೆ, ನಾನು ಹೋಗ್ತೀನಿ, ಅಲ್ಲಿ ನಾನು ಪಾತ್ರ ಮಾಡ್ತೀನಿ ಅಂತ ಹೇಳ್ತಾರೆ. ಆವಾಗ ಅವ್ರು ಸುಬ್ಬಯ್ಯನವ್ರು ಹೇಳ್ತಾರೆ, ಹೋಗು ಮುತ್ತುರಾಜ್, ಹೋಗಿ ನೀನು ಅಲ್ಲಿ ನೀನು ಏನಪ್ಪ ಚಿತ್ರದಲ್ಲಿ ನಟಿಸು, ಯಶಸ್ವಿಯಾಗು. ಒಂದು ವೇಳೆ ನಿನಗೆ ಅಲ್ಲಿ ಯಶಸ್ವಿ ಸಿಗದೇ ಇದ್ದರೆ ಮತ್ತೆ ನೀನು ನಮ್ಮ ನಾಟಕ ಕಂಪ್ನಿಗೆ ಬರ್ಬೋದು, ನಮ್ಮ ನಾಟಕ ಕಂಪ್ನಿ ಯಾವಾಗಲೂ ನಿನಗೆ ಬಾಗಿಲು ತೆಗೆದಿರುತ್ತೆ ಅಂದ್ಬಿಟ್ಟು ಆಶೀರ್ವಾದ ಮಾಡಿ ಕಳಿಸ್ತಾರೆ. ಅಣ್ಣವರು ಬರ್ತಾರೆ AVM ಸ್ಟುಡಿಯೋನಲ್ಲಿ. ಆಗಸ್ಟ್ 27ನೇ ತಾರೀಕು ಮುಹೂರ್ತ ಆರಂಭ ಆಗುತ್ತೆ. ಆಗಸ್ಟ್ 27ನೇ ತಾರೀಕು ಅಣ್ಣವರ ಚಿತ್ರ ಬೇಡರ ಕಣ್ಣಪ್ಪ ಮುಹೂರ್ತ ಆರಂಭವಾಗುತ್ತೆ. 8 ತಿಂಗಳ ನಂತರ ಮೇ 7ನೇ ತಾರೀಕು ಚಿತ್ರ ಬಿಡುಗಡೆ ಆಗುತ್ತೆ. ಮುಹೂರ್ತದ ಸಮಯದಲ್ಲೇ ಇವರಿಗೆ, ಯಾರಿಗೆ, ನಮ್ಮ ಚಿಟ್ಟಿಯಾರವ್ರಿಗೆ ಬೇಜಾರಾಗಿರುತ್ತೆ. ಯಾಕೆ ಬೇಜಾರಾಗಿರುತ್ತೆ? ಅವ್ರಿಗೆ ಒಂಥರ ಏನಂದರೆ, ಈ ಅಣ್ಣವರು ಮೂಗುದ್ದೆಲ್ಲ ಇತ್ತಲ್ಲ, ಅಯ್ಯೋ ಈ ಗಿಣಿ ಮೂಗು, ಈ ವ್ಯಕ್ತಿನ ಯಾರು ನೋಡ್ತಾರೆ, ನಾಯಕ ನಟರಾಕ ನಮಗೆ ದುಡ್ಡು ವಾಪಸ್ ಬರುತ್ತಾ ಅನ್ನೋ ಥರ ಒಂಥರ ಬೇಜಾರಲ್ಲಿದ್ದರು. ಅವ್ರ ಜೊತೆ, ಅಣ್ಣವ್ರ ಜೊತೆ ಅಭಿನಯಿಸಿದ ಮಿಕ್ಕಿದ ಕಲಾವಿದರು ನರಸಿಂಹರಾಜ್ ಅವರು, ಅವ್ರಿಗೆ ಸ್ವಲ್ಪ ಅವಾಗ ಹಲ್ಲು ಉಬ್ಬಿತ್ತು, ಈ ಹಲ್ಲುಬ್ಬ, ಈ ಗಿಣಿ ಮೂಗು. ಮತ್ತು ಇವರಿದ್ರು ಯಾರು ನಿಮಗೆ, GV Iyer ಅವರಿದ್ದರು. GV ಅವರು ಅವಾಗ ಸಣ್ಣಕ್ಕಿದ್ರು. ಒಬ್ಬ ಗಿಣಿ ಮೂಗು, ಒಬ್ಬ ಹಲ್ಲುಬ್ಬು, ಒಬ್ಬ ನರ್ಪೇತ್ ನಾರಾಯಣ, ಇಂಥವ್ರನ್ನೆಲ್ಲ ಹಾಕೊಂಡು ಪಿಕ್ಚರ್ ತೆಗೆದ್ರೆ ಓಡುತ್ತೆ ಹಂಗೆ ಹಿಂಗೆ ಅಂತ ಚಿಟ್ಟಿಯರನ್ನು ಅಂತ ಒಂಥರ ಮನಸ್ಸಲ್ಲೇ ಬೇಜಾರು ಮಾಡ್ಕೊಂಡು ಇದ್ರಂತೆ. ಆಗ ಅವ್ರಿಗೆ HN Narasimha ಮತ್ತು ಗುಬ್ಬಿವೀರಣ್ಣವರು ಸಮಾಧಾನ ಮಾಡಿ, ಇಲ್ಲ ಈ ಚಿತ್ರ ಮಾಡೋಣ, ಇವರು ಅಭಿನಯಿಸ್ತಾರೆ ನೋಡಿ ಹಂಗೆ ಹಿಂಗೆ ಅಂತೇಳಿ ಅವ್ರನ್ನಲ್ಲೇ ಸಮಾಧಾನ ಮಾಡಿ ಇಟ್ಟರು. ಆಗಸ್ಟ್ 27ನೇ ತಾರೀಕು ಮುಹೂರ್ತ ಆರಂಭ ಆಯಿತು. ಮೇ 7ನೇ ತಾರೀಕು ಚಿತ್ರ ಬಿಡುಗಡೆ ಆಯಿತು. ಬೆಂಗಳೂರಿನ ಸಾಗರ್ ಹಾಗೂ ಶಿವಾಜಿ ಚಿತ್ರಮಂದಿರಗಳಲ್ಲಿ ಅದ್ಭುತಪೂರ್ವವಾದಂಥ ಯಶಸ್ವಿ ಚಿತ್ರ ಪ್ರದರ್ಶನ ಆಯಿತು.
ಬೆಂಗಳೂರಿನ ಎಲ್ಲ ಚಿತ್ರಮಂದಿರಗಳಲ್ಲೂ ತುಂಬಿದ ಪ್ರದರ್ಶನ ಕಾಣಿಸ್ತು. ಚಿತ್ರದ ನಿರ್ದೇಶಕರು, ನಿರ್ಮಾಪಕರೆಲ್ಲ ಫಸ್ಟ್ ಡೇನೆ ಪ್ರೇಕ್ಷಕರ ಜೊತೆಲಿ ಕೂತು ಚಿತ್ರ ನೋಡಿದ್ರು. ತುಂಬ ಅದ್ಭುತವಾಗಿ ಪ್ರೇಕ್ಷಕರ ಪ್ರತಿಕ್ರಿಯೆ ಇತ್ತು. ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇಹನಿ ಆ ವಾರ್ಡ್ ಬಂದಾಗ ಪ್ರೇಕ್ಷಕರೆಲ್ಲ ಎದ್ದು ಕುಣಿದು ಕುಪ್ಪಳಿಸಿ ಒಂಥರ ಖುಷಿಗೆ. ನನಗೆ ಗೊತ್ತಿಲ್ಲ ಇದು ಮಾಹಿತಿ, ಆದರೆ ಇದು ನಿಜನೋ ಸುಳ್ಳೋ ಗೊತ್ತಿಲ್ಲ. ಶಿವಪ್ಪ ಕಾಯೋ ತಂದೆ ಹಾಡಿಗೆ ಆವಾಗಲೇ ಅಣ್ಣವ್ರ ಹಾಡಿಗೆ ಸ್ಕ್ರೀನ್ ಮೇಲೆ ಚಿಲ್ಲರೆ ಕಾಸು ಎಸ್ತಿದ್ದರಂತೆ. ಇದು ಸರಿಯಾಗಿ ಮಾಹಿತಿ ನನಗಿಲ್ಲ, ಆದರೂ ನಾನು ಹೇಳ್ತಾ ಇದ್ದೀನಿ, ನನಗೆ ಯಾರೋ ಹೇಳಿದ್ದು. ಆ ವಾರ್ಡ್ಗೆ ಚಿಲ್ಲರೆ ಕಾಸು ಎಸ್ತಿದ್ರಂತೆ ಅಣ್ಣವರ ಪ್ರಥಮ ಚಿತ್ರಕ್ಕೆ. ಸರಿ ಆಯಿತು, ಚಿತ್ರ ಬಿಡುಗಡೆ ಆಯಿತು, ಯಶಸ್ವಿ ಆಯಿತು. ಚಿತ್ರ ಯಶಸ್ವಿ ಆಗಿದ್ರ ಮೇಲೆ ಮುಂದೆ ಅಣ್ಣವರು ಇತಿಹಾಸನೇ ಆಗ್ಬಿಟ್ರು. ಈ ನಾಡಿನ ದಂತ ಕಥೆ ಆದರು, ಈ ನಾಡಿನ ಅವಿಭಾಜ್ಯ ಅಂಗ ಆದರು. ಇದೆಲ್ಲಕ್ಕಿಂತ ಇನ್ನೂ ಒಂದು ವಿಶೇಷಗಳಿದೆ ಈ ಚಿತ್ರದ ಬಗ್ಗೆ ನಿಮಗೆ. ಭಾರತ ಸರ್ಕಾರ ಚಲನಚಿತ್ರ ಪ್ರಶಸ್ತಿಗಳನ್ನು ಕೊಡಲು ಆರಂಭಿಸಿದ ವರ್ಷ 1954. ಅದರಲ್ಲಿ ಪ್ರಪ್ರಥಮ ಚಿತ್ರನೇ ಈ ಬೇಡರ ಕಣ್ಣಪ್ಪ. ನೋಡಿ ಹೇಗಿದೆ, ಅಣ್ಣವರು ಅಭಿನಯಿಸಿದ ಪ್ರಥಮ ಚಿತ್ರನೇ ರಾಷ್ಟ್ರೀಯ ಪ್ರಶಸ್ತಿ. ರಾಷ್ಟ್ರೀಯ ಪ್ರಶಸ್ತಿ ಕೊಡಲು ಆರಂಭಿಸಿದ ವರ್ಷನೇ 54. ಅದು ಫಸ್ಟ್ ಪಿಕ್ಚರ್ ಅಣ್ಣವ್ರದ್ದು. ನೋಡಿ ಹೇಗಿದೆ. ಅದಕ್ಕೆ ಅಣ್ಣವ್ರನ್ನ ದೈವಂಶ ಪುರುಷ ಅಂತ ಹೇಳೋದು. ಅವರು ಒಂಥರ ರೆಕಾರ್ಡ್ಗಳ ರಾಜ ಅಣ್ಣವರು. ಅವ್ರು ಮುಟ್ಟಿದ್ದೆಲ್ಲ ರೆಕಾರ್ಡೇ, ಯಾವುದು ರೆಕಾರ್ಡ್ ಇಲ್ದಿದ್ದರೆ ಯಾವುದೂ ಇಲ್ಲ. ಈಗ ಅಣ್ಣವರು ಬೇಡರ ಕಣ್ಣಪ್ಪ ಬಿಡುಗಡೆ ಆಯಿತು, ಚಿತ್ರ ಯಶಸ್ವಿ ಆಯಿತು. ಮುಂದೆ ಅಣ್ಣವ್ರ ಇತಿಹಾಸನೇ ಒಂದು ಬರೆದಿಟ್ರು ಅಲ್ವೇ. ಇದೇ ಪಿಕ್ಚರು ತಮಿಳಲ್ಲೂ ಬಂದಿತ್ತು, ಬೇಡರ ಕಣ್ಣಪ್ಪನೇ. ಅದು ಬೇರೆಯವ್ರು ಹೀರೋ ಆಗಿ ಮಾಡಿದ್ರು. ತೆಲುಗಲ್ಲಿ ಇದೇ ಪಿಕ್ಚರ್ನ ಅಣ್ಣವರೇ ಮಾಡಿದ್ರು, ಕಾಳಹಸ್ತಿ ಮಹಾತ್ಮೆ ಅಂತ ಮಾಡಿದ್ರು. ಬೇಡರ ಕಣ್ಣಪ್ಪ ರಿಲೀಸ್ ಆಗಿ ಒಂದು 3-4 ತಿಂಗಳು ನಂತರ ಆ ಚಿತ್ರನ ಶೆಟ್ಟೇರಿ ಚಿತ್ರ ರಿಲೀಸು ಆಯಿತು. ಅಲ್ಲೂ ಸಹ ಯಶಸ್ವಿ ಆಯಿತು. ಅಲ್ಲೂ ಭರ್ಜರಿ ಯಶಸ್ವಿ ಕಂಡು ಅಲ್ಲಿಯೂ ತೆಲುಗಿನ ಪ್ರೇಕ್ಷಕರು ನೀವು ಕನ್ನಡ ತೆಲುಗಲ್ಲೂ ಮಾಡಿ ಮಾಡಿ ಅಂತ ಅಣ್ಣವ್ರನ್ನ ಮುಗಿಲು ಬಿದ್ದರು. ಆದರೆ ಅಣ್ಣವರು ಆವಾಗ ಈ ಕಡೆ ಬಂದು ಬರೀ ಕನ್ನಡದಲ್ಲೇ ಅಭಿನಯಿಸಿ ಸ್ಟಾರ್ಟ್ ಮಾಡಿ ಕನ್ನಡಿಗರ ಕಣ್ಮಣಿ ಅಂದರು. ಬೇಡರ ಕಣ್ಣಪ್ಪ 71 ವರ್ಷ ಕನ್ನಡ ಚಿತ್ರರಂಗದ ಒಂದು ಮೈಲಿಗಲ್ಲು ಹಾಗೂ ಕನ್ನಡ ಚಿತ್ರರಂಗ ಇದೆ ಅಂತ ತೋರಿಸ್ಕೊಟ್ಟಂಥ ಚಿತ್ರ ನಮ್ಮ ಬೇಡರ ಕಣ್ಣಪ್ಪ. ಈ ಚಿತ್ರ ಬಿಡುಗಡೆಯಾಗಿ 71 ವರ್ಷ ಇವತ್ತಿಗೆ.
ಬನ್ನಿ ಕನ್ನಡಿಗರೇ, ಹೀಗೆ ಇನ್ನೂ ವಿಶೇಷವಾದಂಥ ಮಾಹಿತಿಗಳನ್ನ ಹಾಕ್ತಾ ಇರ್ತೀನಿ. ದಯವಿಟ್ಟು ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಅಭಿಪ್ರಾಯ ಏನೇ ಇದ್ರೂ ನೇರವಾಗಿ ತಿಳಿಸಿ, ನಾನು ಅದನ್ನು ತೊಗೊತೀನಿ. ತಪ್ಪಿದ್ರೆ ಹೇಳಿ, ನಾನು ತಿದ್ಕೊತೀನಿ, ತಿದ್ಕೊಂಡು ಅದನ್ನು ಮುಂದಕ್ಕೆ ಹೋಗ್ತೀನಿ. ಸಿರಿಗನ್ನಡ ಗೆಲುಗೆ, ಸಿರಿಗನ್ನಡ ಬಾಳ್ಗೆ. ಜೈ ಕರ್ನಾಟಕ. ನಮಸ್ಕಾರ.